Hello everyone, welcome back to Sahana Kishore vlog. ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ಡೇ ಕ್ರೀಮ್ನ ತೋರಿಸ್ತೀನಿ ಅಂತ ಹೇಳಿದೆ ಅಲ್ವಾ, ಒಂದು ಫೇರ್ನೆಸ್ ಕ್ರೀಮು, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಇದನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ಇನ್ನೂ ಒಂದು ವೀಡಿಯೋನ ಹಾಕ್ತೀನಿ. ಬಟ್ ಇವಾಗ ಇದನ್ನೇ ಎಲ್ಲರಿಗೂ ಕೂಡ ಕೊಡ್ತಾಯಿದ್ದೀನಿ, ಯಾಕೆಂದರೆ ಅವಾಗ ಒಂದು ಡೇ ಕ್ರೀಮ್ನ ಮಾಡಿ ಹಾಕಿದ್ವಿ. ಬಟ್ ಅದು ಒಬ್ಬೊಬ್ರಿಗೆ ಅಡ್ಜಸ್ಟ್ ಆಗುತ್ತೆ, ಒಬ್ಬೊಬ್ರಿಗೆ ಆಗಲ್ಲ. ಯಾಕೆಂದರೆ ಆಯಿಲ್ ಸ್ಕಿನ್ ಅವ್ರಿಗೆ ಅದ್ರಲ್ಲಿ ಸ್ವಲ್ಪ ಬಟರ್ ಯೂಸ್ ಮಾಡಿರ್ತೀವಲ್ವ, ಅದರಿಂದ ಇನ್ನೂ ಆಯಿಲ್ ಆಯಿಲ್ ಅಂತ ಅನಿಸುತ್ತೆ ಅಂತೇಳಿ ಇವಾಗ ಇನ್ನೂ ಒಂದು ಫೇರ್ನೆಸ್ ಕ್ರೀಮ್ ಥರ ಮಾಡಿದ್ದೀವಿ. ಅದನ್ನು ನೀವು ಸ್ಕಿನ್ ವೈಟನಿಂಗ್ಗೆ ಅಂತಲೇ ಯೂಸ್ ಮಾಡ್ಬೋದು. ಹಾಗೆಯೇ ನೀವು ಯಾವುದೇ ಒಂದು ಫಂಕ್ಷನ್ಗೆ ಹೋದರೂ ಕೂಡ ಹಾಕ್ಕೊಂಡು ಹೋಗ್ಬೋದು. ಆಮೇಲೆ ಅದ್ರ ಮೇಲೆ ಮೇಕಪ್ ಮಾಡ್ಕೋತೀವಿ ಅಂದರೂ ಕೂಡ ಮಾಡ್ಕೋಬೋದು. ಅದರದ್ದು ಒಂದು ವೀಡಿಯೋನ ನಾನು ಫುಲ್ ಡೀಟೇಲಾಗಿ ಒಂದು ವೀಡಿಯೋ ಹಾಕ್ತೀನಿ. ನನಗೆ ವೀಡಿಯೋ ಹಾಕೋದಕ್ಕೆ ಏನಕ್ಕೆ ಅಷ್ಟು ಟೈಮ್ ತೊಗೋತಾ ಇದ್ದೀನಿ ಅಂಥೇಳಿ ಇವತ್ತೊಂದು ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ನಾನು ಮಾಡೋದನ್ನ ಕ್ರೀಮ್ ನೋಡ್ಕೊಂಡು ನೋಡ್ಕೊಂಡು ನಮ್ಮ ಅಮ್ಮನೂ ಕೂಡ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ನಂಗೆ ಏನಾದ್ರು ಅರ್ಜೆಂಟು ಆರ್ಡರ್ಸ್ ಇದೆ ಅನ್ನೋ ಟೈಮಲ್ಲಿ ನಮ್ಮಮ್ಮನೇ ಮಾಡಿ ಪ್ಯಾಕಿಂಗು ಕೂಡ ಮಾಡಿಕೊಡ್ತಾರೆ. ಇವಾಗ ಅಷ್ಟು ಅವರು ಕಲ್ತ್ಕೊಂಡ್ಬಿಟ್ರು. ಈ ರೀತಿ ಮ ಕ್ರೀಮ್ನು ಕೂಡ ರೆಡಿ ಮಾಡ್ತಾಯಿದ್ವಿ. ಮಾಮೂಲಿ ನೈಟ್ ಕ್ರೀಮ್ ಅಂತೂ ಡೈಲಿ ನಮ್ಗೆ ಹೋಗ್ತಾನೆ ಇರುತ್ತೆ. ನಾನು ಮೊನ್ನೆ ತಾನೇ ನಾನು ಕ್ರೀಮ್ ಮಾಡಿದ ವೀಡಿಯೋ ಕೂಡ ಹಾಕ್ಕೊಂಡಿದ್ದೆ. ಆವಾಗಲೇ ಅದೆಲ್ಲ ಖಾಲಿಯಾಗಿ ತಿರ್ಗಾ ಆರ್ಡರ್ಸ್ ಬಂದು ತಿರ್ಗಾ ಮಾಡ್ತಾಯಿದ್ವಿ. ಅಂದರೆ ಕ್ರೀಮ್ ಅಂತೂ ನಾವು ಮಾಡ್ತಾನೆ ಇರ್ತೀವಿ, ಬಟ್ ಮಾಡಿದಾಗಲೆಲ್ಲ ವೀಡಿಯೋ ತಗೊಳಕ್ಕಾಗೋದಿಲ್ಲ ಅಷ್ಟೇ. ಕ್ರೀಮ್ ತುಂಬ ಚೆನ್ನಾಗೇ ಹೋಗ್ತಾಯಿದೆ. ಹಾಗೆಯೇ ನೆಕ್ಸ್ಟು ಏರ್ ಡೈ ಮತ್ತು ಬೇಬಿದು ಆಯಿಲು, ಅಂದರೆ ಬೇಬಿ ಸ್ಕಿನ್ ವೈಟನಿಂಗ್ ಆಯಿಲು ಅಂತಲೂ ಕೂಡ ಪ್ರಿಪೇರ್ ಮಾಡಿದ್ದೀವಿ. ಆಲ್ರೆಡಿ ಹಳೆ ಲಾಗಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಏನಕ್ಕೆ ಅದು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಮಾಡ್ತಾಯಿದ್ದೀನಿ ಅಂದರೆ ಅದನ್ನು ಟೆಸ್ಟಿಗೆ ಕೊಟ್ಟಿದ್ದೀವಿ. ಅದೆಲ್ಲ ಟೆಸ್ಟ್ ಮಾಡಿಸ್ದೇ ಸೇಲ್ ಮಾಡೋಕ್ಕಾಗಲ್ಲ ಆಗೋದಿಲ್ಲ ಅಲ್ವಾ. ಅದರಿಂದ ಯಾಕೆಂದರೆ ಮಕ್ಕಳದು ಅಂತ ಹೇಳಿದ್ಮೇಲೆ ಸ್ವಲ್ಪ ನಾವು ಎಚ್ಚರಿಕೆ ವಹಿಸಲೇಬೇಕು. ಅದರಿಂದ ಅದನ್ನು ಒಂದು ಸ್ವಲ್ಪ ಟೈಮ್ ತೊಗೊಂಡು ನಿಧಾನಕ್ಕೆ ಎಲ್ಲ ಮಾಡಿ ಇಟ್ಟಿದ್ದೀವಿ. ಬಟ್ ಟೆಸ್ಟ್ ಕೊಟ್ಟು ಅದರಿಂದ ರಿಸಲ್ಟ್ ಎಲ್ಲ ಬಂದಮೇಲೆ ನಾವು ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ವೆಯ್ಟ್ ಲಾಸ್ ಪೌಡರು ಅಷ್ಟೇ. ವೆಯ್ಟ್ ಲಾಸ್ ಪೌಡರಿಂದ ಕೆಲವೊಬ್ಬರಿಗೆ ತುಂಬಾ ಸುಸ್ತಾಗ್ತಿತ್ತಂತೆ ಕೆಲಸ ಮಾಡಿದ್ರೆ. ಬಟ್ ಈ ಒಂದು ಪೌಡರ್ ತೊಗೊಂಡ್ಮೇಲೆ ನಾವು ಎನರ್ಜಿಕ್ಕಾಗಿ ಕೆಲಸ ಮಾಡ್ತಾಯಿದ್ದೀವಿ. ಒಂಥರ ನಮಗೆ ಎನರ್ಜಿ ಕೊಡ್ತಾಯಿದೆ ಈ ಪೌಡರು ಅಂತಲೇ ಹೇಳ್ತಾ ಇದ್ದಾರೆ. ಆಮೇಲೆ ಕೆಲವೊಬ್ಬರಿಗೆ ಶುಗರು, ಬಿ ಪಿ ಇದೆಲ್ಲ ಕೂಡ ಕಂಟ್ರೋಲ್ ಬಂದಿದೆಯಂತೆ. ಅಂದರೆ ಅವ್ರ ಹಸ್ಬೆಂಡ್ಗೆ ಕಂಟ್ರೋಲ್ ಬಂದಿದೆ ಅಂತ ಅವರೇ ಶೇರ್ ಮಾಡ್ಕೊಂಡಿದ್ದಾರೆ. ಎಲ್ಲ ರಿವ್ಯೂ ಕೂಡ ನಾನು ಶೇರ್ ಮಾಡ್ತೀನಿ. ಇದರಲ್ಲಿ ತಂಪು ಕೂಡ ಆಗಬೇಕು, ಹಾಗೆಯೇ ಹೀಟು ಕೂಡ, ಅಂದರೆ ಎಲ್ಲದಕ್ಕೂ ಬ್ಯಾಲೆನ್ಸಿಂಗ್ ಆಗಿ ನಾನು ಈ ಒಂದು ಪೌಡರ್ನ ಮಾಡಿದ್ದು. ಇವಾಗ ಮಂಡಿ ನೋವು ಮಂಡಿ ನೋವು ಮತ್ತು ವಯಸ್ಸಾದವ್ರಿಗೆ ಕೈಕಾಲು ನೋವು ಎಲ್ಲ ಇರುತ್ತಲ್ವ, ಅದಕ್ಕೆಲ್ಲದಕ್ಕೂ ಕೂಡ ಚೆನ್ನಾಗಿ ವರ್ಕ್ ಆಗಿದೆ. ಅಂದರೆ ಇದರಲ್ಲಿ ಕ್ಯಾಲ್ಶಿಯಮ್ ಕೂಡ ಇದೆ ಅಲ್ವಾ, ಅದರಿಂದ ಡ್ರೈ ಫ್ರೂಟ್ಸ್ಗಳನ್ನ ಯೂಸ್ ಮಾಡಿದ್ದೀವಿ. ಹಾಗೆಯೇ ಸಿರಿಧಾನ್ಯಗಳನ್ನ ಯೂಸ್ ಮಾಡಿದ್ದೀವಿ. ಆಮೇಲೆ ರೆಡ್ ರೈಸ್ನ ಯೂಸ್ ಮಾಡಿದ್ದೀನಿ. ಹಾಗೆಯೇ ಜೀರಿಗೆ, ಅಂದರೆ ಒಂದು ಸ್ವಲ್ಪ ಜೀರ್ಣ ಆಗೋಂಥ ಐಟಮ್ಗಳು ಅಂತ ಹೇಳಿದ್ರೆ ಜೀರಿಗೆ ಮತ್ತು ಸೋಂಪು ಮತ್ತು ಶುಂಠಿ ಪುಡಿ, ಇದೆಲ್ಲ ಒಂದು ಸ್ವಲ್ಪ ಊಟ ಜೀರ್ಣ ಆಗುತ್ತಲ್ವ, ಅದನ್ನು ಕೂಡ ನಾನು ಯೂಸ್ ಮಾಡಿದ್ದೀನಿ. ನಾನು ಇದನ್ನು ವೆಯ್ಟ್ ಲಾಸ್ ಮಾಡೋದಕ್ಕೆ ಅಂಥೇಳಿ ಮಾಡ್ಕೊಂಡಿದ್ದು, ಅಂದರೆ ನಾನು ಮಾಡ್ಕೊಂಡಿದ್ದು ಓನಾಗಿ. ಬಟ್ ಇದನ್ನು ಸೇಲ್ ಮಾಡಿದ್ಮೇಲೆ ಕೆಲವೊಬ್ರಿಗೆ ಬೇರೆ ಬೇರೆ ಥರ ಒಳ್ಳೆ ಬೆನಿಫಿಟ್ಸ್ಗಳೇ ಸಿಗ್ತಾಯಿದೆ.
ಅಂದರೆ ಸಣ್ಣ ಇದ್ದವರು ದಪ್ಪ ಆಗಬೇಕು ಅಂತಲೂ ಕೂಡ ಪೌಡರ್ ತೊಗೊಂಡು ಯೂಸ್ ಮಾಡಿದ್ದಾರೆ. ಹಾಗೆಯೇ ದಪ್ಪ ಇದ್ದವರು ಸಣ್ಣ ಆಗಬೇಕು ಅನ್ನೋದು ಕೂಡ ತೊಗೊಂಡು ಯೂಸ್ ಮಾಡಿದ್ದಾರೆ. ಅಂದರೆ ಸ್ವಲ್ಪ ಈಗ ಸುಸ್ತು, ಕೆಲಸ ಮಾಡೋಕ್ಕಾಗಲ್ಲ, ಸ್ವಲ್ಪ ದೂರ ನಡೆದ್ರೇ ಸುಸ್ತಾಗ್ತಿತ್ತು ಅಂತ ಅನ್ನೋರು ಈ ಒಂದು ಪೌಡರ್ ಯೂಸ್ ಮಾಡಿದ್ಮೇಲೆ ಸ್ವಲ್ಪ ಎನರ್ಜಿಕ್ಕಾಗಿ ಕೆಲಸ ಮಾಡ್ತಾಯಿದ್ದೀವಿ, ಎಷ್ಟೇ ದೂರ ನಡೆದ್ರೂ ಸುಸ್ತಾಗೋದಿಲ್ಲ ಅಂತಲೇ ರಿಸಲ್ಟ್ಗಳನ್ನ ಕೊಟ್ಟಿದ್ದಾರೆ. ಈ ರೀತಿ ಪ್ಯಾಕಿಂಗು ಕೂಡ ಪೌಡರ್ನ ರೆಡಿ ಮಾಡಿ ಪ್ಯಾಕಿಂಗು ಕೂಡ ಮಾಡಬೇಕು. ಡೈಲಿ ಮನೇಲಂತೂ ಕೆಲಸ ಇದ್ದೇ ಇರುತ್ತೆ, ಡೈಲಿ ಆರ್ಡರ್ಸ್ ಬರ್ತಾನೆ ಇರುತ್ತಲ್ವ, ಅದರಿಂದ ಪ್ಯಾಕಿಂಗ್ ಮಾಡೋದಾಗಿರ್ಬೋದು, ಅಡ್ರೆಸ್ ಬರ್ ಬರೆಯೋದಾಗಿರ್ಬೋದು, ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ನಾನೇ ತೊಗೊಂಡೋಗಿ ಪೋಸ್ಟ್ ಆಫೀಸ್ಗೂ ಕೂಡ ಹಾಕಬೇಕು. ಅದರಿಂದ ಏನು ಮಾಡ್ತೀನಿ, ಬೆಳಗ್ಗೆ ಎಲ್ಲ ಕೆಲಸ ಬೇಗ ಬೇಗ ಮನೇಲಿ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದುಬಿಡ್ತೀನಿ. ಅಮ್ಮನ ಮನೇಲಿ ಎಲ್ಲನೂ ಕೂಡ ಮಾಡಿಕೊಂಡು ಅಲ್ಲೇ ಅಮ್ಮನ ಮನೆ ಹತ್ರ ಇರೋ ಒಂದು ಪೋಸ್ಟ್ ಆಫೀಸ್ಗೆ ಹಾಕ್ಬಿಟ್ಟು ಆಮೇಲೆ ಸಂಜೆ ಮೇಲೆ ನಮ್ಮ ಮನೆಗೆ ಹೋಗೋದು, ಈ ಥರ ಮಾಡ್ಕೊಂಡಿದ್ದೀನಿ. ಡೈಲಿ ಕೆಲಸ ಅಂತೂ ಹಂಗೇ ಆಗಿಬಿಟ್ಟಿದೆ. ಎಲ್ಲ ನಿಮ್ಮ ಸಹಕಾರ ಅಷ್ಟೇ, ನಿಮ್ಗಳ ಸಪೋರ್ಟಿಂದ ನಾನು ಇಷ್ಟು ಮಟ್ಟಿಗೆ ಮಾಡ್ತಾಯಿದ್ದೀನಿ ಮನೇಲೇ ಕೂತ್ಕೊಂಡು. ಏಕೆಂದರೆ ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಒಂದು ವೀಡಿಯೋ ಮಾಡಿದ್ರೆ ಹೊರ್ಗಡೆ ಅಂತೂ ದುಡಿಯೋಕ್ಕೆ ಹೋಗೋಕ್ಕಾಗೋದಿಲ್ಲ. ಅಟ್ಲೀಸ್ಟು ವೀಡಿಯೋನಾದರೂ ಮಾಡಿದ್ರೆ ಅದರಿಂದನಾದರೂ ಅಮೌಂಟ್ ಬರುತ್ತೆ ಅಂತ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡಿದ್ದು ನಾನು. ಬಾಣಂತನದಲ್ಲಿ ಸುಮ್ಮನೆ ಕೂತ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ ಅಂತ ನಾನು ಯಾವಾಗಲೂ ಅಷ್ಟೇ, ಸುಮ್ಮನೆ ಕೂತ್ಕೊಂಡ್ರೆ ಏನೂ ಯೂಸ್ ಇಲ್ಲ. ಈ ಟೈಮಲ್ಲಿ ನಾವು ಏನಾದರೂ ಒಂದು ಮಾಡಿಕೊಂಡ್ರೆ ಒಳ್ಳೆಯದು. ಮಕ್ಕಳು ದೊಡ್ಡವರಾದ್ಮೇಲೆ ನಾವೇನೂ ಮಾಡೋಕ್ಕಾಗಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದ್ದರಿಂದ ಏನಾದರೂ ಒಂದು ಮಾಡಲೇಬೇಕು ಅನ್ನೋ ಟೈಮಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಬಟ್ ಯೂಟ್ಯೂಬಿಂದ ಬಿಸ್ನೆಸ್ಗೆ ಹೋಗಿ ಬಿಸ್ನೆಸ್ ಇಷ್ಟು ಮಟ್ಟಕ್ಕೆ ಬೆಳೀತಾ ಇದೆ, ಎಲ್ಲದಕ್ಕೂ ನಿಮ್ಗಳ ಸಪೋರ್ಟು, ನಾವು ಎಲ್ಲಿದ್ದೀವಿ ಅನ್ನೋದು ನಿಮಗೆ ಗೊತ್ತಿಲ್ಲ. ಬಟ್ ಆದರೂ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಇಷ್ಟು ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ಲರಿಗೂ ಕೂಡ ತುಂಬಾ thanks. ಏಕೆಂದರೆ ನನಗೆ ಫೋನ್ ಮಾಡಿದ್ರು ಅಷ್ಟೇ ಎಷ್ಟೊಂದು ಧೈರ್ಯ ತುಂಬ್ತೀರಾ. ಧಾರವಾಡ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಎಲ್ಲೆಲ್ಲಿಂದನೂ ನಮ್ಮ ಐಟಮ್ಗಳನ್ನ ತೊಗೋತಾ ಇದ್ದೀರಾ. ನಿಜವಾಗ್ಲೂ ಎಷ್ಟು ಖುಷಿಯಾಗುತ್ತೆ ಅಂತ ಹೇಳಿದ್ರೆ, ಮನೇಲಿ ಕೂತ್ಕೊಂಡು ಯೂಟ್ಯೂಬ್ ಮಾಡಿದ್ರೆ ಯೂಟ್ಯೂಬಿಂದ ಒಂದು ಅರ್ನಿಂಗ್ಸ್ ಮಾಡ್ಬೋದು ಅಂದ್ಕೊಂಡು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಬಟ್ ಯೂಟ್ಯೂಬಲ್ಲಿ ಹೆಂಗೆ ಅಂದರೆ, ನಾವು ಒಂದು ಯಾವುದೇ ಒಂದು ವೀಡಿಯೋ ಹಾಕಿ ಅದು ವೈರಲ್ ಆಗಿ ನಮಗೆ ಡಾಲರ್ ಕಂಪ್ಲೀಟ್ ಆದರೆ ಮಾತ್ರ ಅಮೌಂಟ್ ಬರೋದಲ್ವ. ಬಟ್ ನನಗೆ ಇವಾಗ ಹೆಂಗಾಗಿದೆ ಅಂದರೆ, ಯೂಟ್ಯೂಬ್ ಒಂದು ಪಾರ್ಟಾಗಿ ಇಟ್ಕೊಂಡಿದ್ದೀನಿ, ಬಿಸ್ನೆಸ್ಸೇ ಫುಲ್ ನನ್ನ ಲೈಫ್ ಆಗಿಬಿಡುತ್ತೆ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಹೋಗ್ತಾಯಿದೆ. ಎಲ್ಲದಕ್ಕೂ ನೀವೇ ನನಗೆ ಇಷ್ಟು ಮಟ್ಟಿಗೆ ಮಾಡೋಕ್ಕೆ ಅಂಥೇಳಿ ಒಂದು ಧೈರ್ಯ ತುಂಬಿ ಮಾಡಿ ನಾವು ಕೂಡ ತಗೋತೀವಿ ಅಂತ ಹೇಳಿದ್ಮೇಲೆ ನಾನು ಸ್ಟಾರ್ಟ್ ಮಾಡಿದ್ದು. ಹಿಂಗೂ ಇಲ್ಲಿವರೆಗೂ ನಡೆಸ್ಕೊಂಡು ಹೋಗ್ತಾಯಿದ್ದೀರಾ, ಹಂಗೇ ಮುಂದೆನೂ ಕೂಡ ನಡೆಸ್ಕೊಂಡು ಹೋಗಿ ಅಂತಲೇ ಕೇಳ್ಕೊತೀನಿ. ಎಲ್ಲ ಪ್ಯಾಕಿಂಗ್ ಎಲ್ಲ ಆದಮೇಲೆ ಅದನ್ನು ತೊಗೊಂಡೋಗಿ ಪೋಸ್ಟ್ ಆಫೀಸ್ಗೂ ಕೂಡ ಹಾಕಬೇಕು. ಡೈಲಿ ಇದೇ ವರ್ಕ್ ಇರುತ್ತೆ, ಅದರಿಂದನೇ ನನಗೆ ವೀಡಿಯೋನ ಹಾಕೋದಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ ಅಷ್ಟೇ. ಹೇರ್ ಡೈ ಕೂಡ ಅಷ್ಟೇ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದೀನಿ. ಯಾವ ರೀತಿ ಅಂತ ಹೇಳಿದ್ರೆ, ನ್ಯಾಚುರಲಾಗಿ ನಿಮ್ಮ ಹೇರು ಬ್ಲ್ಯಾಕ್ ಆಗುತ್ತೆ. ಯಾವುದೇ ಕೆಮಿಕಲ್ ಕೂಡ ನಾನು ಯೂಸ್ ಮಾಡಿಲ್ಲ. ಏನೇನು ಹಾಕಿದ್ದೀನಿ ಅಂತಲೇ ನಿಮಗೆ ವೀಡಿಯೋ ಶೇರ್ ಮಾಡ್ತೀನಿ, ಆವಾಗಲೇ ನೀವು ನೋಡ್ಬಿಟ್ಟು ತೊಗೋಬೋದು. ಹಾಗೆಯೇ ಬೇಬಿದು ಆಯಿಲು ಮತ್ತು ಬಾತಿಂಗ್ ಪೌಡರ್ ಕೂಡ ರೆಡಿ ಮಾಡಿದ್ದೀವಿ.
ಹಾಗೆಯೇ ಇನ್ನೂ ಒಂದು ಒಂದು ಪೌಡರ್ಗಳು ಅಂದರೆ ಕಬಾಬ್ ಪೌಡರು ಮತ್ತು ಗರಂ ಮಸಾಲ ಪೌಡರು ಮತ್ತು ಚಿಕನ್ ಮಸಾಲ ಪೌಡರು, ಬಿರಿಯಾನಿ ಮಸಾಲೆ ಪೌಡರು, ಈ ರೀತಿಯೂ ಕೂಡ ನಾವು ರೆಡಿ ಮಾಡಿದ್ದೀವಿ. ಎಲ್ಲನೂ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ನಿಧಾನ ಆದರೂ ಸರಿ, ಬಟ್ ಎಲ್ಲದನ್ನು ಕೂಡ ಟೆಸ್ಟ್ ಕೊಡ್ದೇ ನಾನು ಯಾವುದು ಸೇಲ್ ಮಾಡೋಕ್ಕೆ ಹೋಗ್ತಾಯಿಲ್ಲ. ಯಾಕಂದರೆ ಯಾವತ್ತಿದ್ರೂ ಅದೆಲ್ಲ ಪ್ರಾಬ್ಲಮ್ ಅಲ್ವಾ, ಅದರಿಂದ ಹಿಂಗೋ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಕೂಡ ಇದೇ ಥರನೇ ಸಪೋರ್ಟ್ ಮಾಡಿ. ಅದು ಕೂಡ ನೀವು ತೊಗೊಳ್ಳಿ ಬೇಕು ಅಂತ ಹೇಳಿದ್ರೆ. ಇವಾಗ ಮನೆ ಐಟಮ್ ಅಲ್ವಾ, ಮನೆಯಲ್ಲೇ ಮಾಡಿರೋದ್ರಿಂದ ಯಾವುದೇ ಕಲರು ಅದು ಇದು ಮಿಕ್ಸ್ ಮಾಡಿರೋಲ್ಲ. ಕಬಾಬ್ ಪೌಡರೇ ಆಗಲಿ ಯಾವುದೇ ಒಂದು ಮಸಾಲೆ ಐಟಮ್ಗೂ ಕೂಡ ನಾವು ಚೆನ್ನಾಗೇ ಮಾಡಿರೋದು. ಅದನ್ನು ಕೂಡ ಶೇರ್ ಮಾಡ್ತೀನಿ. ಡೈಲಿ ಒಂದೊಂದು ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂದರೂ ತ್ರೀ ಡೇಸ್ಗೊಂದಾದರೂ ಅಪ್ಲೋಡ್ ಮಾಡ್ತೀನಿ. ಏನಕ್ಕೆ ಕೇಳಿದ್ರೆ ನೀವೇ ಇವಾಗ ನೋಡ್ತಾ ಇರ್ಬೋದು ಎಷ್ಟು ಕೆಲಸ ಇರುತ್ತೆ ಅಂತ. ಅದು ಅಲ್ಲದೆ ಪಾಪುನೂ ಕೂಡ ನಾನು ಬಿಟ್ಬಿಟ್ಟು ಬಂದು ಇಷ್ಟೆಲ್ಲ ಕೆಲಸ ಮಾಡ್ತಾಯಿರೋದು. ಎಷ್ಟೊಂದು ಬ್ಯುಸಿ ಇರೋದ್ರಿಂದನೇ ನಾನು ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನೆಕ್ಸ್ಟು ನಿಮಗೆ ಎರಡೈದು ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಪಾಪುದು ಆಯಿಲು ಮತ್ತು ಬಾತ್ ಬಾತಿಂಗ್ ಪೌಡರ್ ಕೂಡ ರೆಡಿ ಇದೆ. ಅದೆರಡೂ ಮೂರೂ ಕೂಡ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾಯಿದ್ದೀರೋ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂಥೇಳಿ ಒಂದು ಲಾಗಲ್ಲಿ ತಿಳಿಸ್ಕೊಡ್ತಾ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಬಟ್ಟೆನೂ ಕೂಡ ಅಷ್ಟೇ ಬುಕ್ ಮಾಡಿ ತೊಗೋತಾ ಇದ್ದಾರೆ. ಬೇಕು ಅನ್ನೋರು ನೀವು ಇದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ಟೆ ಬೇಕು ಅನ್ನೋರು ಕೂಡ ಕಾಂಟ್ಯಾಕ್ಟ್ ಮಾಡಿ, ಪ್ರಾಡಕ್ಟ್ಗಳು ಬೇಕು ಅನ್ನೋರು ಕೂಡ ಇದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂದರೆ ಆಲ್ರೆಡಿ ಎಲ್ಲರಿಗೂ ಕೂಡ ಗೊತ್ತಿದೆ, ಬಟ್ ಕೆಲವೊಬ್ಬರು ಇವಾಗ ಹೊಸದಾಗಿ ಚಾನಲ್ ನೋಡ್ತಿದ್ದವ್ರಿಗೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಹತ್ರ ಬಟ್ಟೆನೂ ಕೂಡ ಸಿಗುತ್ತೆ. ಹಾಗೆ ನೆಕ್ಸ್ಟು ನಿಮಗೆ ಸೀರೆಗಳು ಕೂಡ ನಾವು ಸೇಲ್ ಮಾಡ್ತಾಯಿದ್ದೀವಿ. ಹಾಗೆಯೇ ಇವಾಗ ಗ್ಯಾರಂಟಿ ಓಲೆಗಳು ಮತ್ತು ಸರಗಳು, ಅಂದರೆ ಒನ್ ಗ್ರಾಮ್ ಗೋಲ್ಡ್ದು ಜ್ಯುವೆಲರ್ಸ್ಗಳನ್ನು ಕೂಡ ಸೇಲ್ ಮಾಡ್ತೀವಿ, ಅದನ್ನು ಕೂಡ ನೀವು ತೊಗೋಬೋದು. ಡೇ ಕ್ರೀಮ್ನೂ ಅಷ್ಟೇ ಇನ್ನೊಂದು ಥರ ಬೇರೆ ಥರ ಫೇರ್ನೆಸ್ ಕ್ರೀಮಾಗಿ ರೆಡಿ ಮಾಡಿದ್ದೀನಿ ಅಂತ ಹೇಳಿದ್ದೀನಲ್ವ, ಅದನ್ನು ಕೂಡ ನೀವು ನೆಕ್ಸ್ಟ್ ವೀಡಿಯೋ ನೋಡ್ಕೊಂಡೇ ತೊಗೋತೀವಿ ಅಂದರೂ ಕೂಡ ತೊಗೋಬೋದು ಅಂತೇಳಿ ಒಂದು ಲಾಗಲ್ಲಿ ತಿಳಿಸ್ಕೊಡ್ತಾ ಎಂಡ್ ಮಾಡ್ತಿದ್ದೀನಿ. ಆದಷ್ಟು ಹೊಸ್ದಾಗಿ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆದರೂ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.